ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಶುಭ ಕೋರಿದ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸಂತೋಷ್ ಕುಮಾರ್ ಶುಭ ಹಾರೈಸಿದರು.
ರಾಷ್ಟ್ರೀಯ ನಾಯಕರು ಇವತ್ತು ಹುಟ್ಟುಹಬ್ಬ ಆಚರಣೆ ನಡೀತಾ ಇದೆ, ಏನು ಹೇಳ್ತೀರಾ ಸಂತೋಷ್ ಅವರೇ?
ನಮಸ್ಕಾರ, ನಾನು KPCC State General Secretary Unorganised ಅಸಂಘಟಿತ ಕಾರ್ಮಿಕ ವಿಭಾಗ. ಈ ಸಂದರ್ಭದಲ್ಲಿ ಯುವಕರ ಕಣ್ಮಣಿ, ಯುವಕರ ಆಶಾಕಿರಣ ನಮ್ಮ ರಾಹುಲ್ ಜಿಯವರ ಬರ್ತ್ಡೇ, ಹುಟ್ಟಿದ ದಿನ ಶುಭ ಕೋರ್ತೀನಿ ನಮ್ಮ ರಾಷ್ಟ್ರೀಯ ನಾಯಕರಿಗೆ. ಪಕ್ಷ ಸಂಘಟನೆಯಲ್ಲಿ ಮುಂಚೂಣಿಯಲ್ಲಿರುವ ನಮ್ಮ ರಾಷ್ಟ್ರೀಯ ನಾಯಕರ ಹಿಂಬಾಲಿಸ್ಕೊಂಡು ನಾವೆಲ್ಲ ಹೋಗ್ತಾ ಇದ್ದೀವಿ.
ಸರ್, 10 ವರ್ಷಗಳಿಂದ ಹೋರಾಟ ಮಾಡಿ ಇವತ್ತೊಂದು ಪ್ರತಿಫಲ ಸಿಕ್ಕಿದೆ ದೇಶಕ್ಕೆ. ವಿರೋಧ ಪಕ್ಷನೇ ಇರಲಿಲ್ಲ, ಇವತ್ತು ವಿರೋಧ ಪಕ್ಷವಾಗಿ ಧ್ವನಿ ಎತ್ತಿದೆ. ಇವತ್ತು ಏನು ಹೇಳ್ತೀರಾ?
ಖುಷಿ ವಿಚಾರ ಏನಂತಂದರೆ, ವಿರೋಧ ಪಕ್ಷವಾಗಿ ಅಸೆಂಬ್ಲಿಯಲ್ಲಿ ಕೂತ್ಕೊಳ್ಳೋ ಒಂದು ಅವಕಾಶ ಕಾಂಗ್ರೆಸ್ ಪಾರ್ಟಿಗೆ ಒದಗಿ ಬಂದಿದೆ, 100 ಸೀಟನ್ನು ಪಡ್ಕೊಂಡು. ಹಾಗಾಗಿ ತುಂಬ ಖುಷಿ ವಿಚಾರ. ಯಾವುದೇ ಒಂದು ಭ್ರಷ್ಟಾಚಾರದಲ್ಲಿ ಆಡಳಿತ ಪಕ್ಷ ಪಾಲ್ಗೊಂಡಾಗ ಒಂದು ವಾಯ್ಸ್ ಮಾಡೋದಕ್ಕೆ ತುಂಬ ಒಂದು ಒಳ್ಳೆ ಅಟ್ಮಾಸ್ಫಿಯರ್ ಇದೆ ಅಂತ ಹೇಳ್ತೀನಿ.
ಸರ್, ಇವತ್ತು 10 ವರ್ಷಗಳಿಂದ ಹೋರಾಟಕ್ಕೆ ಇವತ್ತು ಅನೇಕ ನಾಯಕರು ಪಾಲ್ಗೊಂಡಿದ್ದಾರೆ. ಇವತ್ತು ರಾಹುಲ್ ಗಾಂಧಿಯವರ ಹೋರಾಟ ಎಲ್ಲೋ ಜಯ ಸಿಕ್ಕಿದೆ ಅಲ್ವಾ ಸರ್?
ನಿಜವಾಗ್ಲೂ ಜಯ ಸಿಕ್ಕಿದೆ ಮತ್ತು ಅವರ ಪರಿಶ್ರಮ ಏನು, ಅವರು ಭಾರತ್ ಜೋಡೋ ಇವೆಲ್ಲ ಮಾಡಿದರು. ಸೊ ಅದು ಎಲ್ಲೋ ಒಂದು ಕಡೆ ವರ್ಕೌಟ್ ಆಗಿ ಒಳ್ಳೇದಾಗಿದೆ. ಯುವಕರಿಗೆಲ್ಲ ಹುರಿದುಂಬಿಸ್ಕೊಂಡು ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಅವ್ರು ನಡೆದರು. ಅದು ಇವತ್ತು ಫಲ ಕೊಟ್ಟಿದೆ ಅಂತ ನಾನು ಹೇಳ್ತೀನಿ. ನಮ್ಮ ರಾಷ್ಟ್ರೀಯ ನಾಯಕರಿಗೆ ರಾಹುಲ್ ಜಿ ಅವರಿಗೆ ಸಮಸ್ತ ನಾಡಿನ ಕಾಂಗ್ರೆಸ್ ಕಾರ್ಯಕರ್ತರ ಪರವಾಗಿ ಹಾಗೂ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಅಸಂಘಟಿತ ಕಾರ್ಮಿಕ ವಿಭಾಗ ಹಾಗೂ ಕರ್ನಾಟಕ ರಾಜ್ಯ SC ಪರಿಶಿಷ್ಟ ಜಾತಿ ವಿಭಾಗ ಪರವಾಗಿ ನಾನು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ.